ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Room number three ನೋಡ, ಇಲ್ಲಿ ಮೇಲ್ಗಡೆ, ಇಲ್ಲಿ ಮೇಲ್ಗಡೆ, ಎದುರುಗಡೆ ಮೇಲ್ಗಡೆ. ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಕೆಳಗಡೆ ಹೋಗು.
Three seventy six, second room number second. ಅಲ್ಲಿ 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 ಹೋಗು. Three eighty five.
ಏ ರೂಮ್ ನಂಬರ್ ಎಷ್ಟ?
Three eighty five three eighty five room number two ಕಂಡ ನೀನು ನೋಡ, ಇಲ್ಲಿ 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 room number eight ಹೋಗು. Five twenty nine five twenty nine room number eight ಮೇಲ್ಗಡೆ.
ಹಾ ಎಲ್ಲಿದೆ?
ಎಷ್ಟು ಕಂದ room? Two one three four fifty four four fifty four four fifty four room number five ಎದುರುಗಡೆ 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 ಐದು ಐದು ಎರಡು ಅಲ್ಲಿ ಎದುರುಗಡೆ. ಎಷ್ಟಪ್ಪ?
ರೂಮ್ ಎಷ್ಟು? ತರ್ಟೀನಾ? ಇಲ್ಲಿ ಹೋಗು.
ಏ ರೂಮ್ ನಂಬರ್ ಗೊತ್ತಿಲ್ಲ.
ಮೇಲೆ ಮೇಲೆ ಈ ಬಿಲ್ಡಿಂಗ್ ಹೋಗು.
ರೂಮ್ ನಂಬರ್ ಮೂರು ಅಲ್ಲಿ ಮೇಲ್ಗಡೆ.
ನೇರ ಹೋಗು. ನೈನಾ? ಈ ಬಿಲ್ಡಿಂಗ್
ಎಷ್ಟು?
ಮೇಲೆ ಹೋಗು.
ಸೆವೆನ್ ಮೇಲ್ಗಡೆ. ಏ ರೂಮ್ ನಂಬರ್ ಗೊತ್ತಿದ್ರೆ ಹೋಗ್ತಾ
ಈ ಬಿಲ್ಡಿಂಗ್ ನೈನ್ ಈ ಬಿಲ್ಡಿಂಗ್.
ರೂಮ್ ನಂಬರ್ ತ್ರೀ ಅಲ್ಲಿ ಎದುರುಗಡೆ. ರೂಮ್ ನಂಬರ್ ಸಿಕ್ಸ್ ಇಲ್ಲಿ ಮೇಲ್ಗಡೆ.
ಏ ನಡೀರಿ, ಅಲ್ಲಿ ಹೋಗ್ರ, ಹೇಳ್ತಾರೆ ಹೋಗ್ರ, ಹೇಳ್ತಾರೆ ಹೋಗಿ, ರೂಮ್ ನಂಬರ್ಸ್ ಹೇಳ್ತಾರೆ ಹೋಗಿ.
ಇಲ್ರಾ, ಇಲ್ಲ, ಲೇಟು. ಪರೀಕ್ಷೆ ಇದಾಗಿದೆ ಮಕ್ಕಳಿಗೆ. ಎಷ್ಟು ಜನ ನೋಂದಣಿ ಆಗಿದ್ದಾರೆ, ಎಷ್ಟು ಜನ ಹೋಗಿದ್ದಾರೆ?
ಸರ್, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನವೋದಯ ಶಾಲಾ ಪರೀಕ್ಷೆ ನಡೀತಾ ಇದೆ. ಇದಕ್ಕೆ ಮುನ್ನೂರ ಹನ್ನೆರಡು ಜನ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕೇಂದ್ರದಲ್ಲಿ ನಡೀತಾ ಇದೆ. ಎಲ್ಲ ಅರ್ಧ ಗಂಟೆ ಒಳಗಡೆ ಆಬ್ಸೆಂಟ್ ತಗೋಬೇಕು. ಎಷ್ಟು ಪ್ರೆಸೆಂಟ್ ಇದ್ದಾರೆ ಅಂತ ಪ್ರೆಸೆಂಟು ಇದ್ದಾರೆ ಅಂತ ಅರ್ಧ ಗಂಟೆ ಆದಮೇಲೆ ನಿಮಗೆ ನಿಮಗೆ ಮಾಹಿತಿ ಕೊಡ್ತೀವಿ ಸರ್, ಮಾಹಿತಿ ಕೊಡ್ತೀವಿ. ಸೊ ಪರೀಕ್ಷೆ ಎಲ್ಲ ಸುಗಮವಾಗಿ ನಡೀತಾ ಇದೆ. ಎಲ್ಲ ವ್ಯವಸ್ಥೆಗಳನ್ನು ಸರ್ಕಾರ ಏನು ಹೇಳಿದೆಯೋ ಅದರ ಅದರ ಪರೀಕ್ಷಾ ಪಾವಿತ್ರ್ಯತೆಯನ್ನು ಯಾವ ರೀತಿ ಕಾಪಾಡಬೇಕೋ ಆ ರೀತಿ ನಾವು ಕಾಪಾಡ್ತಾ ಇದ್ದೀವಿ. ನೂರು ಮೀಟರ್ ಹಂತದಲ್ಲಿ ಎಲ್ಲ ಎಲ್ಲ ಶಿಸ್ತನ್ನು ಕಾಪಾಡಿ ಬಹಳ ಸುಗಮವಾಗಿ ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ.
ಮಕ್ಕಳಿಗೆ ಏನಾದರೂ ಒಳಗಡೆ ಏನಾದರೂ ಇದೇನಾದರೂ ತೊಂದರೆ ಆ ಥರ ಏನೂ ಇಲ್ಲ ಸರ್?
ಹಾಂ, ಏನು ತೊಂದರೆ, ಎಲ್ಲ ಮೂಲಸೌಕರ್ಯಗಳು ಎಲ್ಲ
ಹಾಂ,
ಫಸ್ಟ್ ಏಡ್ ವ್ಯವಸ್ಥೆ ಎಲ್ಲ ಮಾಡಿದ್ದೀರಾ ಸರ್?
ಒದಗಿಸಿದ್ದೀವಿ. ಫಸ್ಟ್ ಏಡ್ ಇದೆ, ನೀರಿನ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆಗಳನ್ನು ಮೂಲಸೌಕರ್ಯಗಳೆಲ್ಲ ಒದಗಿಸಿದ್ದೀವಿ. ಎಲ್ಲ ಇದನ್ನು ಶಿಕ್ಷಣ ಕ್ಷೇತ್ರ ಕಚೇರಿಯಿಂದ ನಮ್ಮ ಇ ಸಿ ಒ ಆದ ಮಣಿ ಮೇಡಮ್ ಅವರು ಮತ್ತು ಕ್ಷೇತ್ರ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ, ಎಲ್ಲ ಶಿಕ್ಷಕ ಸಿಬ್ಬಂದಿ ಕೂಡ ಎಕ್ಸಾಮನ್ನು ಸುಗಮವಾಗಿ ಮಕ್ಕಳಿಗೆ ಬಹಳ ಸುಲಲಿತವಾಗಿ ಪರೀಕ್ಷೆಯನ್ನು ಬರೆಯೋಕ್ಕೆ ಧೈರ್ಯವನ್ನು ತುಂಬಿದ್ದೀವಿ.
ಟೋ ಪೊಲೀಸ್.
ತನಿಖಾ ಜಾಗೃತ ದಳದವ್ರು ಇದ್ದಾರೆ, ಬಂದಿದ್ದಾರೆ ಸರ್.
ಹಾಂ, ತನಿಖೆ ಇದ್ದಾರೆ, ತನಿಖಾ ಜಾಗೃತ ದಳದವರು ಇದ್ದಾರೆ.
ಓಕೆ, thank you.
Okay, thank.
ಜನ ಹದಿಮೂರು ರೂಮು, ಹದಿಮೂರು
ಹಾಂ
ಹಾಂ, ಹದಿಮೂರು ಮುನ್ನೂರ ಹನ್ನೆರಡು
ಇಪ್ಪತ್ನಾಲ್ಕು ಮುನ್ನೂರ ಹನ್ನೆರಡು ಆಗುತ್ತೆ.
ಸರ್, ಟೋಟಲ್ಲು ಇಲ್ಲಿ ನವೋದಯ ಎಕ್ಸಾಮ್.
ನವೋದಯ
ನವೋದಯ ಪರೀಕ್ಷೆಗೆ ನಮ್ಮ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಪದವಿ ಪೂರ್ವ ಕಾಲೇಜು
ಹಾಂ,
ಪ್ರೌಢಶಾಲೆ ಮುನ್ನೂರ ಹನ್ನೆರಡು ಜನ ಮಕ್ಕಳು ನೋಂದಣಿ ಮಾಡ್ಕೊಂಡಿದ್ದಾರೆ.
ನೋಂದಣಿಯಾಗಿದ್ದಾರೆ.
ನೋಂದಣಿ ಎಷ್ಟು ಎಷ್ಟು ಟೈಮ್ ಸರ್ ಇದು?
ಒಟ್ಟು ಹದಿಮೂರು ರೂಮ್ಗಳು.
ಹದಿಮೂರು ರೂಮು ಸರ್, ಹದಿಮೂರು.
ಹದಿಮೂರು ರೂಮುಗಳು. ಓಕೆ.
ಬಾರಪ್ಪ ಬಾರಪ್ಪ.